ಎಲ್ರಿಗೂ ನಮಸ್ಕಾರ. ಏನಪ್ಪ ಇದು ಟೂತ್ಪೇಸ್ಟ್ ಕವರ್ ಇದೆ ಅಂತ ಯೋಚನೆ ಮಾಡ್ತಾಯಿದ್ದೀರಲ್ಲ. ಸೊ ಈ ಒಂದು ಟೂತ್ಪೇಸ್ಟ್ ಕವರನ್ನು ಇಟ್ಕೊಂಡು ನಾವು ನಿಪುಣ್ ಭಾರತ್ ಅಡಿಯಲ್ಲಿ, ಈಗ ನಿಪುಣ್ ಭಾರತ್ ಮತ್ತು ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಇರೋದು ತಮಗೆಲ್ಲ ಗೊತ್ತಿರೋ ವಿಚಾರ. ಸೊ ಇದರಲ್ಲಿ ಆದಷ್ಟು ಹೆಚ್ಚಾನ್ ಹೆಚ್ಚು ಕಲಿಕಾ ಫಲಗಳು ಮಗುವಿನ ನಿತ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಅವು ಕನೆಕ್ಟ್ ಆಗಿದ್ದಾವೆ, ಅಲ್ಲಿಗೆ ಹೊಂದ್ಕೊಂಡಿದ್ದಾವೆ. ಹಾಗಾಗಿ ಮಗು ಪ್ರತಿನಿತ್ಯ ಬಳಸುವಂತಹ ವಸ್ತುಗಳನ್ನು ಇಟ್ಟುಕೊಂಡೇ ನಾವು ಪಾಠದ ಕಲಿಕಾ ಉದ್ದೇಶಗಳನ್ನು ಕೂಡ ಈಡೇರಿಸ್ಕೊಳ್ಬಹುದಾಗಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಹೇಗಪ್ಪ ಅಂತಂದರೆ, ಇದು ಒಂದು ಟೂತ್ಪೇಸ್ಟ್ ಕವರ್ ಇದು. ಇದನ್ನು ಇಟ್ಕೊಂಡು ನಾನು ಇವತ್ತು ನಿಮಗೆ 6 ವಿಷಯಗಳು ಏನು ಕನ್ನಡ, ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ ಮತ್ತು ಸಮಾಜ ಅಂತಕ್ಕಂಥ ಏನು 6 ವಿಷಯಗಳಿದೆ ಅಲ್ವಾ, ಆ 6 ವಿಷಯಗಳನ್ನು ಹೇಗೆ ಇದು ಒಂದು ಜಸ್ಟ್ ಒಂದು ಕವರಲ್ಲೇ ನಾವು ಹೇಳ್ಬೋದು ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಕನ್ನಡ. ಸೊ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಹೇಳಬೇಕು ಅಂತಂದರೆ, ಇಲ್ಲಿರುವ ಪ್ರತಿಯೊಂದು ಇಂಗ್ಲೀಷ್ ಶಬ್ದಗಳನ್ನು ನಾವು ಕನ್ನಡಕ್ಕೆ ಭಾಷಾಂತರಿಸುವ ಮೂಲಕ ಅಥವಾ ಕನ್ನಡದಲ್ಲಿ ಇವುಗಳನ್ನು ಹೇಳುವ ಮೂಲಕ ಕನ್ನಡದ ಒಂದು ಪರಿಚಯವನ್ನು ಕೂಡ ನಾವು ಇಲ್ಲಿ ಮಾಡ್ಬೋದಾಗಿದೆ. ಪದಗಳ ಒಂದು ಅರ್ಥವನ್ನು, ಬಣ್ಣಗಳ ಬಗ್ಗೆ ಇದನ್ನು ನಾವು ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ನಾವು ಇವುಗಳನ್ನು ಭಾಷೆಯ ಒಂದು ಕುರಿತು ಹೇಳಬೇಕಾದಾಗ ಇಲ್ಲಿ ನಾವು ಹೇಳ್ಬೋದು ಒಂದು. ಮತ್ತಿನ್ನು ಮಗು ತಾನು ಅಂದರೆ ತನ್ನ ತಿಳಿದಿರುವ ಒಂದು ವಿಷಯ ವಸ್ತುವಿನ ಬಗ್ಗೆ, ತನಗೆ ಗೊತ್ತಿರುವ ವಸ್ತುವಿನ ಬಗ್ಗೆ ಮಾತನಾಡುತ್ತಾರೆ ಅಂತಕ್ಕಂಥ ಒಂದು ಸ್ಕಿಲ್ ಕೂಡ ಇದೆ. ಅಂದರೆ ಈ ಒಂದು ಟೂತ್ಪೇಸ್ಟ್ ಕವರ್ನ ಇಟ್ಕೊಂಡು ಮಗುವಿಗೆ ಪ್ರಬಂಧ ಬರೀತಕ್ಕಂಥದ್ದಾಗಿರ್ಬೋದು, ಅಥವಾ ಇದನ್ನು ಕುರಿತು ಒಂದು ಕವಿತೆ ರಚನೆ ಮಾಡೋದನ್ನಾಗಿರ್ಬೋದು, ಅಥವಾ ಇದರ ಚಿತ್ರವನ್ನು ಬಿಡಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು. ಅಂದರೆ ಈ ಟೂತ್ಪೇಸ್ಟಿಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು ಏನು, ಬ್ರಷ್ ಇದೆ, ಹಲ್ಲುಗಳಿದೆ, ಆಮೇಲೆ ನೀರು, ಇದು ಪ್ರತಿನಿತ್ಯ ಇವುಗಳನ್ನು ಕೂಡ ಚಿತ್ರವನ್ನು ಬಿಡಿಸ್ತಕ್ಕಂಥದ್ದನ್ನು ಈ ರೀತಿಯಾಗಿ ನಾವು ಇದನ್ನು ಭಾಷೆಯಲ್ಲಿ ಬಳಸ್ಕೊಳ್ಬೋದು. ಅದೇ ರೀತಿ ಇಂಗ್ಲೀಷ್, ಈಗಾಗಲೇ ಕನ್ನಡವನ್ನು ಯಾವ ರೀತಿ ಬಳಸ್ಕೊಂಡಿರ್ತೀವಿ ಹಾಗೆ ಇಂಗ್ಲೀಷಲ್ಲೂ ಕೂಡ ಇದರ ಬಗ್ಗೆ ಕುರಿತು ಮಾತನಾಡ್ತಕ್ಕಂಥದ್ದು, ಇದರ ಕುರಿತು ಒಂದು ಸಣ್ಣ ಪದ್ಯವನ್ನು ರಚನೆ ಮಾಡ್ತಕ್ಕಂಥದ್ದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲೂ ಕೂಡ ಇದನ್ನು ನಾವು ಭಾಷೆಗೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷ್, ಹಿಂದಿಯನ್ನು ಬಳಸ್ಬೋದು. ಇದು ಭಾಷೆಗೆ ಸಂಬಂಧಪಟ್ಟಂತೆ ಆಯಿತು. ಇನ್ನು ಇದನ್ನು ಗಣಿತದಲ್ಲಿ ಯಾವ ರೀತಿಯಾಗಿ ಬಳಸ್ಕೊಳ್ಬಹುದು ಅಂತಂದರೆ, ಮೊದಲನೇದಾಗಿ ಇದರ ಒಂದು ಆಕಾರ.
ಆಕಾರ ಅಥವಾ ಆಕೃತಿಯ ಬಗ್ಗೆ ತಿಳಿಸ್ಬೋದು. ಇದೊಂದು ಆಯತಘನದಲ್ಲಿ ಇರ್ತಕ್ಕಂತಹ ಒಂದು ವಸ್ತುವಾಗಿದೆ. ಆಯತಘನದ ಪರಿಚಯವನ್ನು ಮಾಡಿಕೊಡ್ಬಹುದಾಗಿದೆ ಇನ್ನು ಘನ ಅಂತಕ್ಕಂಥದ್ದನ್ನು. ಸೊ ಇಲ್ಲಿ ಆಯತಘನದ ಪರಿಚಯವನ್ನು ಮಾಡ್ಬೋದು. ಆಯತಘನಕ್ಕೆ 6 ಮುಖಗಳಿರುತ್ತೆ. ಒಂದು ಮುಖ, ಎರಡು ಮುಖ, ಮೂರು ಮುಖ, ನಾಲ್ಕು, ಹಾಗೆ ಈ ಕಡೆ ಒಂದು ಮತ್ತು ಈ ಕಡೆ ಒಂದು, 6 ಮುಖ, 12 ಅಂಚುಗಳು, 12 ಶೃಂಗಗಳು, ಇಲ್ಲಿ ಒಂದು ಕೋನ, ಲಂಬ ಕೋನದ ಅನ್ನೋ ಇದರಲ್ಲಿ ಇರುತ್ತೆ ಅಂತಕ್ಕಂಥದ್ದನ್ನು, ಇದೆಲ್ಲದನ್ನು ಕೂಡ ನಾವು ಹೇಳ್ಕೊಡ್ಬೋದು ಈ ಗಣಿತಕ್ಕೆ ಸಂಬಂಧ. ಮತ್ತು ಇನ್ನು ಬಂದರೆ ಇಲ್ಲಿ ಇರ್ತಕ್ಕಂಥ ಈ 99.9% ಶೇಕಡಾಮಾನದ ಬಗ್ಗೆ ನಾವು ಇಲ್ಲಿ ಹೇಳ್ಕೊಡ್ಬೋದು. ಅದೇ ರೀತಿ ಇಲ್ಲಿರ್ತಕ್ಕಂತಹ ಗ್ರಾಮ್, ಇದು ಒಂದು ಎಷ್ಟು ಗ್ರಾಮ್ ಇದೆ, 200 ಗ್ರಾಮ್ ಇದೆ. ಸೊ ಈ ಗ್ರಾಮ್ಗೆ ಸಂಬಂಧಪಟ್ಟಂಥ ವಿಚಾರವನ್ನು ನಾವು ಇಲ್ಲಿ ತಿಳಿಸ್ಕೊಡ್ಬೋದು. ಅದೇ ರೀತಿ ಗಣಿತದಲ್ಲಿಯೇ ಒಂದು ವಸ್ತು ತಯಾರಾದಂತಹ ದಿನಾಂಕ, ವಸ್ತುವಿನ ಬೆಲೆ, ಆ ವಸ್ತುವಿನ ಮುಕ್ತಾಯದ ದಿನಾಂಕ ಕೂಡ ನಮೂದಿಸಿರ್ತಾರೆ ಅಂತಕ್ಕಂಥದ್ದು ಗಣಿತದಲ್ಲಿಯೇ ಇರೋದ್ರಿಂದ ಆ ವಿಚಾರಗಳನ್ನು ಕೂಡ ಈ ಒಂದು ಪ್ಯಾಕೆಟನ್ನು ಇಟ್ಕೊಂಡು ಹೇಳ್ಬೋದು. ಮತ್ತು ಅದರ ಜೊತೆಯಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಕೂಡ ಇರ್ತವೆ, ಬೇರೆ ಬೇರೆ ಪ್ಯಾಕೆಟ್ಸ್ಗಳಲ್ಲಿ ಇರ್ತವೆ ಇಂಗ್ರೀಡಿಯೆಂಟ್ಸ್ ಅಂತಂದೇಳಿ, ಎಷ್ಟೆಷ್ಟು ಪರ್ಸೆಂಟೇಜ್ ಅಂತಂದೇಳಿ. ಹಾಗಿದ್ರೆ 200 ಗ್ರಾಮಿಗೆ ಇಷ್ಟು ಪರ್ಸೆಂಟೇಜ್ ಅಂತಂದರೆ ಬೇರೆ ಇನ್ನೊಂದು ತೂಕ ಮಾನವನ್ನು ಕೊಟ್ಟು ಅಷ್ಟಕ್ಕೆ ಎಷ್ಟಾಯಿತು ಅನ್ನೋ ಲೆಕ್ಕಾಚಾರವನ್ನು ಕೂಡ ನಾವಿಲ್ಲಿ ಮಾಡ್ಬೋದು. ಇದು ಬಂದು ಗಣಿತಕ್ಕೆ ಸಂಬಂಧಪಟ್ಟಂತೆ. ಇನ್ನು ವಿಜ್ಞಾನಕ್ಕೆ ಬಂದರೆ ಇಲ್ಲಿ ಇರ್ತಕ್ಕಂತಹ ಇಂಗ್ರೀಡಿಯೆಂಟ್ಸ್ ನೋಡಿ, ಈ ಇಂಗ್ರೀಡಿಯೆಂಟ್ಸ್ ಏನು ವರ್ಡ್ಸ್ಗಳು ಇದೆಯಲ್ಲ, ಇದೆಲ್ಲವೂ ವಿಜ್ಞಾನಕ್ಕೆ ಬಂದಿರತಕ್ಕಂಥ, ವಿಜ್ಞಾನದಲ್ಲಿ ಇರ್ತಕ್ಕಂತಹ ವಿಷಯಗಳು. ಸೊ ಇವುಗಳನ್ನೆಲ್ಲ ನಾವು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಇವುಗಳನ್ನು ಬಳಸ್ಕೊಳ್ಬೋದು. ಈ ಇಂಗ್ರೀಡಿಯೆಂಟ್ಸ್ ವಿಚಾರಗಳನ್ನಾಗಿರ್ಬೋದು. ಆಮೇಲೆ ಕ್ಯಾವಿಟೀಸ್ ಅಂತಂದು ಹೇಳಿದೆ, ಪ್ರೊಟೆಕ್ಷನ್ ಅಂತ ಇದೆ. ಇಲ್ಲಿ ನೋಡಿರ್ಲಿ ಏನಿದೆ, plaque, cavities, bad breath, yellowness, gum problems. So ಇದು ಬಂದು ವಿಜ್ಞಾನದಲ್ಲಿ ನಾವು ಹಲ್ಲುಗಳ ಪಾಠನೇ ಇದೆ. ಹಾಗಾಗಿ ಆ ಸಮಯದಲ್ಲೂ ಕೂಡ ಈ ಒಂದು ಇದನ್ನು ಕವರನ್ನು ನಾವು ಬಳಸ್ಕೊಳ್ಬಹುದಾಗಿದೆ. ಇದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಇನ್ನು ಸಮಾಜ ವಿಷಯಕ್ಕೆ ಬಂದರೆ ಸಮಾಜಕ್ಕೆ ಏನು ಬಳಸ್ಕೊಳ್ಬಹುದು, ಇದು ಎಲ್ಲಿ ತಯಾರಾಗಿರ್ತಕ್ಕಂಥದ್ದು ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಇಲ್ಲಿ ಮೇಡ್ ಇನ್ ಇಂಡಿಯಾ ಅಂತಂದಿದೆ. ಅಂದರೆ ಈ ಒಂದು ಕಂಪ್ನಿ ನೇಮ್ ಏನು, ಕಂಪ್ನಿ ಯಾವಾಗ ಎಸ್ಟಾಬ್ಲಿಷ್ಡ್ ಆಯಿತು, ಇದು ಒಂದನ್ನು ಮತ್ತು ಇದು ಇಂಡಿಯಾದಲ್ಲಿ ತಯಾರಾಗಿರ್ತಕ್ಕಂಥದ್ದು. ಮತ್ತು ಅದೇ ರೀತಿ ಇಲ್ಲಿ ಕೊಟ್ಟಿದ್ದಾರೆ, ಅಡ್ರೆಸ್ ಕೊಟ್ಟಿದ್ದಾರೆ. ಸೊ ಈ ಲೊಕೇಶನ್ ಇದು ಮುಂಬೈಯಲ್ಲಿ ಬರುತ್ತೆ. ಸೊ ಮುಂಬೈಯಲ್ಲಿ ಪುವಾಯ್ ಅಂತ. ಸೊ ಅದ್ರ ಪ್ಲೇಸು, ಅದು ಯಾವ ಸ್ಥಳದಲ್ಲಿ ಬರುತ್ತೆ, ಅದರ ಅಕ್ಷಾಂಶ ಏನು, ರೇಖಾಂಶ ಏನು, ಆಮೇಲೆ ಇದು ರಿಜಿಸ್ಟರ್ಡ್ ಯಾವಾಗಾಗಿದೆ, ಇದನ್ನು ಕೂಡ ನಾವು ಸಮಾಜ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಬಳಸಿಕೊಳ್ಬೋದು. ನೋಡಿರಿ, 6 ವಿಷಯಗಳ ಜೊತೆಗೆ ಜನರಲ್ ನಾಲೆಜನ್ನು ಕೂಡ ಇದನ್ನು ಬಳಸ್ಕೊಳ್ಬೋದು. ಹೇಗೆ?
ಜನರಲ್ ನಾಲೆಜಲ್ಲಿ ಹೆಂಗೆ ಬಳಸ್ಕೊಳ್ಬೋದು ಇದನ್ನು ಅಂತಂದರೆ, ನೋಡಿ ಇಲ್ಲಿ ಈ ಒಂದು ಸರ್ವರ್ ನೇಮು, ಏನು ವೆಬ್ಸೈಟ್ ನೇಮು, ಸೊ ಇದು ಕೂಡ ಜನರಲ್ ನಾಲೆಜಲ್ಲೇ ಬರುತ್ತೆ. ಇದು ನಮ್ಮ ಸಬ್ಜೆಕ್ಟ್ಸಲ್ಲಿ ಇಲ್ಲ ಪ್ರೈಮರಿನಲ್ಲಿ. ಸೊ ಇದನ್ನು ಜನರಲ್ ನಾಲೆಜಲ್ಲಿ ವೆಬ್ಸೈಟ್ಸ್ ನೇಮ್ಗಳನ್ನು ಬಳಸ್ತಕ್ಕಂಥದ್ದು. ಹಾಗೆ ಜೊತೆಲಿ ಈ ಒಂದು ಗ್ರೀನ್ ಡಾಟ್ ಬಗ್ಗೆ, ಇದು ವೆಜಿಟೇರಿಯನ್ ಅನ್ನೋದನ್ನು ತೋರಿಸ್ಲಿಕ್ಕೆ ಅಂತಂದು ಹೇಳಿ ಈ ಒಂದು ಪ್ಯಾಕೆಟಲ್ಲಿ ಇರ್ತಕ್ಕಂಥ ವಸ್ತುಗಳು ವೆಜಿಟೇರಿಯನ್ ಅಂತ, ಸಸ್ಯಾಹಾರಿ ಮೂಲಗಳು ಅಂತ, ಸಸ್ಯ ಮೂಲಗಳು ಅನ್ನೋದನ್ನು ತೋರಿಸ್ಲಿಕ್ಕೆ ಈ ಥರ ಗ್ರೀನ್ ಇದಿರುತ್ತೆ. ಮತ್ತು ಇದು ಏನಪ್ಪ, ರೀಸೈಕಲ್ದು ಒಂದು ಸಿಂಬಲ್ಸ್ ಇದೆ. ಸೊ ಇವೆಲ್ಲ ಜನರಲ್ ನಾಲೆಜು. ಮತ್ತು ಇದು ಬಂದು ಬಾರ್ ಕೋಡ್ ಅಂತ, ಇದು ಕೂಡ ಜನರಲ್ ನಾಲೆಜ್, ಬಾರ್ ಕೋಡ್ ಬಗ್ಗೆ. ಹಾಗೆ QR code ಕೂಡ ಇದೆ ಇದರಲ್ಲಿ, QR code ಇದೆ. ಇದನ್ನು ಸ್ಕ್ಯಾನ್ ಮಾಡೋದ್ರ ಮೂಲಕ ಈ ಥರ ಪ್ರತಿಯೊಂದು ವಿಚಾರಗಳನ್ನು, ಅಂದರೆ ಅಥವಾ ಇಷ್ಟು ಸಬ್ಜೆಕ್ಟ್ಸ್ಗಳನ್ನ ಒಂದು ಕವರ್ನ ಇಟ್ಕೊಂಡು ನಾನಿಲ್ಲಿ ಯಾವ ರೀತಿಯಲ್ಲಿ ಹೇಳ್ಕೊಡ್ಬೋದು ಅಂತ ಹೇಳಿದ್ದೀನಿ. ಇದೇ ರೀತಿ ನಮಗೆ ಸಿಗ್ತಕ್ಕಂಥ ಬೇರೆ ಬೇರೆ ಕವರ್ಗಳನ್ನು ಕೂಡ ನಾವು ಈ ಥರ ಬಳಸ್ಕೊಬೋದು. ಮಗುವಿಗೆ ತನ್ನ ದಿನನಿತ್ಯ ಉಪಯೋಗಿಸ್ತಕ್ಕಂಥ ವಸ್ತುಗಳಲ್ಲೂ ಕೂಡ ಕಲಿಕೆ ಇದೆ ಅನ್ನೋದನ್ನು ಈ ಮೂಲಕ ತೋರಿಸ್ಕೊಡ್ಬೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಹೇಳಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.